ಇವತ್ತೀಗಾಗ್ಲೇ ಪ್ರಭು ಅವರು ಮತ್ತೆ ಪ್ರಸಾದಣ್ಣವರು ಶ್ರೀಕೃಷ್ಣ ಪರಮಾತ್ಮನ ಬೇರೆ ಬೇರೆ ರೀತಿಯಲ್ಲಿ ವರ್ಣಿಸಿದ್ದಾರೆ, ಬಿಂಬಿಸಿದ್ದಾರೆ. ಇವತ್ತು ಸಮುದಾಯದವರು ಎಲ್ಲರೂ ಕೂಡ ನಾವು ಪೂರ್ವಭಾವಿ ಸಭೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳಿದ್ದು, ಈ ಬಾರಿ ಶ್ರದ್ಧೆ ಭಕ್ತಿಯಿಂದ ಸರಳವಾಗಿ ಕಾರ್ಯಕ್ರಮನ ಮಾಡೋಣ, ಬರೋ ವರ್ಷ ಸಮುದಾಯದ ಭವನದ ಉದ್ಘಾಟನೆ ಆದಂತಹ ಸಂದರ್ಭದಲ್ಲಿ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡು ಆಚರಣೆ ಮಾಡುವಂತ ಒಂದು ಕೆಲಸ ಮಾಡೋಣ ಅಂತ ಹೇಳಿದಂತ ಸಂದರ್ಭದಲ್ಲಿ ಈ ಒಂದು ಸರಳವಾದಂತ ವೇದಿಕೆಯ ಮುಖಾಂತರವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬನ ನಾವಿವತ್ತು ಆಚರಣೆ ಮಾಡ್ತಾ ಇದೀವಿ. ನಮ್ಮ ಆಯುಕ್ತರು ಹೇಳ್ದಂಗೆ ಶ್ರೀಕೃಷ್ಣ ಪರಮಾತ್ಮನನ್ನ ಅವರು ನನ್ನಲ್ಲಿ ನೋಡಿರ್ಬೋದು, ಆದ್ರೆ ಶ್ರೀಕೃಷ್ಣ ಪರಮಾತ್ಮನು ಎಲ್ಲರಲ್ಲೂ ಕೂಡ ವಾಸ ಇದ್ದಾನೆ. ಎಲ್ಲರಲ್ಲಿ ಕೂಡ ಯಾರಾದ್ರೂ ಇದ್ರೆ ಅದು ಶ್ರೀಕೃಷ್ಣ ಪರಮಾತ್ಮರು ಎಲ್ಲರಲ್ಲಿ ಕೂಡ ಇದ್ದಾರೆ. ಇವತ್ತೇನು ನಾವು ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಎಲ್ಲ ನಾವು ಪೌರಾಣಿಕ ಕಥೆಗಳನ್ನ ಓದಾಗ ಅಲ್ಲಿರ್ತಕ್ಕಂಥ ಪಾತ್ರಧಾರಿಗಳು ಬೇರೆ ಯಾರೂ ಕೂಡ ಅಲ್ಲ, ಆ ಪಾತ್ರಧಾರಿಗಳೆಲ್ಲರೂ ಕೂಡ ನಾವೇನೇನೆ. ತಪ್ಪಾದಂತ ಸಂದರ್ಭದಲ್ಲಿ ನಾವೇ ಕಂಸರಾಗಿರ್ಬೋದು, ಸರಿಯಾಗಿ ಸಮಾಜಕ್ಕೆ ನ್ಯಾಯ ಕೊಟ್ಟಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನಾಗಿ ಕೂಡ ನಾವೇ ಇರ್ತೀವಿ. ಮಹಾಭಾರತ, ರಾಮಾಯಣ ಇವೆಲ್ಲವೂ ಕೂಡ ತ್ರೇತಾಯುಗ, ದ್ವಾಪರ ಯುಗದಲ್ಲೆಲ್ಲ ಸತತವಾಗಿ ನಿರಂತರವಾಗಿ ನಮ್ಮ ನಿಮ್ಮ ಮನಸ್ಸುಗಳ ಮಧ್ಯೆ, ನಮ್ಮ ನಿಮ್ಮ ಮಧ್ಯೆ ನಡೀತಾ ಇರ್ತಕ್ಕಂಥ ಘಟನೆಗಳು, ದಿನನಿತ್ಯ ಆಗಂತ ಬೆಳವಣಿಗೆಗಳೇ ಇವನ್ನ ನಾವು ನೋಡುವಂಥದ್ದು. ಅದರಿಂದ ಆ ಪಾತ್ರಗಳನ್ನೆಲ್ಲವನ್ನೂ ಕೂಡ ಗುರುತಿಸಿ ಪಾತ್ರಗಳಲ್ಲಿರ್ತಕ್ಕಂಥ ವಿಶೇಷವಾದಂತಹ ಪಾತ್ರ ಯಾರಾದ್ರೂ ಇದ್ರೆ ಅದು ಶ್ರೀಕೃಷ್ಣ ಪರಮಾತ್ಮನ ಪಾತ್ರ. ಸಮಾಜಕ್ಕೇನೆ, ಈ ಒಂದು ಪೂರ್ತಿ ಮನುಕುಲಕ್ಕೇನೆ ಭಗವದ್ಗೀತೆನ ಕೊಟ್ಟಂತ ಒಂದು ಮಹಾನ್ ಕೆಲಸ ಮಾಡಿದಂತ ಯಾರಾದ್ರೂ ಪುಣ್ಯಾತ್ಮರಿದ್ರೆ ಅದು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಅಂತೇಳಿ ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಂಡು, ಬರೀ ಭಾರತ ದೇಶ ಅಲ್ಲ, ವಿಶ್ವಾದ್ಯಂತ ಒಪ್ಪಂತ ತತ್ವ ಸಿದ್ಧಾಂತಗಳನ್ನ ಸಮಾಜಕ್ಕೆ, ಮನುಕುಲಕ್ಕೆ ಸಾರದಂತ ಒಂದು ದೊಡ್ಡ ಕೆಲಸನ ಇವತ್ತು ಆ ಒಂದು ಕುರುಕ್ಷೇತ್ರದ ಯುದ್ಧ ನಡೀತಾ ಇರ್ಬೇಕಾದಂತ ಸಂದರ್ಭದಲ್ಲಿ, ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ಬೇಕಾದಂತ ಸಂಘರ್ಷದ ಸಂದರ್ಭದಲ್ಲಿ ಮನುಷ್ಯನು ಯಾವ ರೀತಿಯಲ್ಲಿರ್ಬೇಕು, ಯಾವ ತರದಲ್ಲಿ ನಡ್ಕೋಬೇಕು, ಕರ್ಮ ಅಂದ್ರೆ ಏನು, ಧರ್ಮ ಅಂದ್ರೆ ಏನು ಅನ್ನೋಂಥದ್ದನ್ನ ಸಮಾಜಕ್ಕೆ ಸಾರದಂತವ್ರು ಇವತ್ತು ಆ ಸಂದೇಶನ ಇವತ್ತಲ್ಲೂ ಕೂಡ ನಾವೆಲ್ಲರೂ ಪಾಲನೆ ಮಾಡ್ಕೊಂಡು ಬರಂತ ಕೆಲಸನ ನಾವು ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ, ಇನ್ನೂ ಮಾತಾಡೋಂಥದ್ದು ಹಲವಾರು ವಿಷಯಗಳಿದೆ. ಆದ್ರೆ ನಾನಾ ಕಾರ್ಯಕ್ರಮಗಳ ಒತ್ತಡ ಇರೋದ್ರಿಂದ ಸಣ್ಣದಾಗಿ ಒಂದು ಅಂಶನ ಹೇಳಿ ನಾನಿವತ್ತು ನನ್ನ ಭಾಷಣನ ಮುಗಿಸ್ತೀನಿ. ಶ್ರೀಕೃಷ್ಣನ ತೋರಿಸಿದಾಗ ಯಾವಾಗೂ ಕೂಡ ಬಿಂಬಿಸಿದ್ರೆ ಶ್ರೀಕೃಷ್ಣನ ಹತ್ರ ಕೊಳಲನ್ನ ತೋರಿಸ್ತಾರೆ. ಕೊಳಲಿನಿಂದ ಬರಂತ ಅದ್ಭುತವಾದಂತ ಎಲ್ಲ ನಮ್ಮ ಶ ಇದು ನಾದಸ್ವರಗಳಾಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಇವೆಲ್ಲವನ್ನೂ ಕೇಳಿಸ್ಕೊಂಡಂಥದ್ದು. ಆ ಕೊಳಲಿನ ಏನ ಪ್ರತೀಕ ಅಂತ ಹೇಳಿದ್ರೆ, ಕೊಳಲು ನೋಡಿದ್ರೆ ಮೂಲತವಾಗಿ ಟೊಳ್ಳಾಗಿರ್ತದೆ, ಖಾಲಿಯಾಗಿರ್ತದೆ, ಅದರಲ್ಲಿ ತೂತುಗಳಿರ್ತದೆ. ಅದರಲ್ಲಿ ಯಾವಾಗ ಶ್ರೀಕೃಷ್ಣ ಪರಮಾತ್ಮನ ಉಸಿರು ಅದ್ರೊಳಗೆ ಹೋಗುತ್ತೋ, ಆ ಉಸಿರು ಶ್ರೀಕೃಷ್ಣ ಪರಮಾತ್ಮನ ಉಸಿರು ಅದರಲ್ಲಿ ಹೋದಾಗ ಅದರಿಂದ ಅದ್ಭುತವಾದಂಥ ಧ್ವನಿ, ಶಬ್ದ, ಸೌಂಡ್ ನಮ್ಮೆಲ್ಲರಿಗೂ ಕೂಡ ಕೇಳಿಸಂಥದ್ದು. ಆದ್ರಿಂದ ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಮನಸ್ಸುಗಳಲ್ಲಿರೋಂಥ ಕೋಪ, ದ್ವೇಷ, ಏನೇನೆಲ್ಲ ಕೆಟ್ಟ ಅಂಶಗಳಿರ್ತವೋ ಅವೆಲ್ಲವನ್ನೂ ಕೂಡ ಖಾಲಿ ಮಾಡ್ಕೊಂತ ಬಂದು ನಾವು ಕೂಡ ಸರಳವಾಗಾದ್ರೆ ಶ್ರೀಕೃಷ್ಣ ಪರಮಾತ್ಮನ ಉಸಿರೇನಿದೆ ಅದು ನಮ್ಮ ಮೂಲಕ ಕೂಡ ಹೊರಗೆ ಸಮಾಜಕ್ಕೆ ಬರುತ್ತೆ. ಆ ಕೊಳಲಿನ ಧ್ವನಿ ಎಷ್ಟು ನೀಟಾಗಿ ಚೆನ್ನಾಗಿ ನಮಗೆ ಕೇಳ್ತದೋ ಅದೇ ರೀತಿ ನಾವು ಕೂಡ ನೀಟಾಗಿ ಚೆನ್ನಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಈ ಶ್ರೀಕೃಷ್ಣ ಶ್ರೀಕೃಷ್ಣ ಜನ್ಮಾತ್ಮದ ಒಂದು ಸಂದರ್ಭದಲ್ಲಿ ನಾನೆಲ್ಲರಲ್ಲಿ ಕೂಡ ಮನ್ ಕೇಳಂಥದ್ದೇನೆಂದ್ರೆ, ನಮ್ಮಲ್ಲಿರಂಥ ಕೋಪ, ತಾಪ, ದ್ವೇಷ, ಅಹಂಕಾರ, ಇವೆಲ್ಲ ಮದ, ಮಾತ್ಸರ್ಯ ಇವೆಲ್ಲವನ್ನೂ ಕೂಡ ತೆಗೆದಂಥ ಸಂದರ್ಭದಲ್ಲಿ ಕೊಳಲಿನ ಥರ ನಾವು ಆಗಿ ಶ್ರೀಕೃಷ್ಣ ಜನ್ಮ ಶ್ರೀಕೃಷ್ಣ ಪರಮಾತ್ಮನ ಉಸಿರು ನಮ್ಮ ಮುಖಾಂತರವಾಗಿ ಕೂಡ ಸಮಾಜಕ್ಕೆ ನೀಟಾಗಿ ಬರುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸರಳವಾದಂಥ ಕಾರ್ಯಕ್ರಮಕ್ಕೆ ಕರ್ಮಾಡ್ಕೊಂಡು ತಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ನನ್ನ ಮಾತುಗಳಿಗೆ ನಾನು ವಿರಾಮನ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನ ಸರಳ ಮತ್ತು ತಾಲೂಕು ಕಚೇರಿಯಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತೇಳಿ ಮೊನ್ನೆ ತಾನೇ ನಡೆದಂಥ ಸಭೆಯಲ್ಲಿ ನಿರ್ಣಯನ ಕೈಗೊಂಡ್ವಿ. ಕಾರಣ ಇಷ್ಟೇ, ಅಲ್ಲಿ ಸಮಾಜದ ಒಂದು ಕಲ್ಯಾಣ ಮಂಟಪ ಇನ್ನೂ ಆ ಕೆಲಸ ಪೂರ್ತಿ ಆಗದಿರೋ ಕಾರಣ ಮುಂದಿನ ವರ್ಷ ಅದ್ಧೂರಿಯಾಗಿ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನವನ್ನು ತಗೊಂಡು ಈ ವರ್ಷ ಸರಳವಾಗಿ ಈ ಕಾರ್ಯಕ್ರಮವನ್ನು ಏನು ಸರ್ಕಾರದ ಆದೇಶದ ಮೇರೆಗೆ ಮಾಡ್ತಾ ಇದ್ರು ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಿರ್ಣಯ ತಗೊಂಡು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಉಗ್ರಸೇನನ ಮಗನಾಗಿ ತನ್ನ ತಂದೆಯನ್ನೇ ಬಂದಿಖಾನೆಯಲ್ಲಿಟ್ಟು ರಾಜ್ಯಭಾರವನ್ನು ನಡೆಸುವ ಮೂಲಕ ಜನರಿಗೆ ಕಷ್ಟವನ್ನ ಕೊಟ್ಕೊಂಡು ದುರಾಡಳಿತವನ್ನ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನ ಭಗವಂತನ ಮೊರೆ ಇಟ್ಟು ಇವನ ಒಂದು ದುಷ್ಟ ಸಂಹಾರ ಆಗ್ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ದೇವಕಿಯ ಎಂಟನೇ ಮಗನಾಗಿ ಜನಿಸಿರ್ತಕ್ಕಂಥ ಶ್ರೀಕೃಷ್ಣ ಇಡೀ ಜಗತ್ತಿಗೆ ಜಗದ್ಗುರುವಾಗಿ ಮತ್ತು ಆ ಕಂಸವನ್ನ ಕಂಸನನ್ನ ಸಂಹಾರ ಮಾಡುವ ಮೂಲಕ ಇಡೀ ಸಮಾಜವನ್ನ, ದುರಾಡಳಿತವನ್ನ, ದುಷ್ಕೃತ್ಯಗಳನ್ನ ಸಂಹಾರ ಮಾಡಿ ಯಾವಾಗ ಯಾವಾಗ ಈ ಒಂದು ಪ್ರಪಂಚದಲ್ಲಿ ಕರ್ಮ ಕರ್ಮದ ಮುಖಾಂತರ ತಾವು ಮಾಡ್ತಕ್ಕಂಥ ದುರಾಡಳಿತ ಮತ್ತು ಕ್ರೌರ್ಯ ಜಾಸ್ತಿ ಆಗ್ತದೋ ಆ ಆ ಸಂದರ್ಭದಲ್ಲಿ ಧರ್ಮವನ್ನ ಸಂಸ್ಥಾಪನೆ ಮಾಡಲಿಕ್ಕೆ ನಾನು ಹುಟ್ಟಿ ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ ಅಂತಕ್ಕಂಥ ಶ್ರೀಕೃಷ್ಣನ ವಾಣಿಯಂತೆ ಏನು ಈ ಮನುಕುಲ ಸಮಾಜಕ್ಕೆ ಎಲ್ಲ ಆಯಾಮಗಳಲ್ಲೂ ಕೃಷ್ಣ ಅಂತಂದ್ರೆ ಕೃಷ್ಣನ ಹೆಸರೇ ಆನಂದಮಯ. ಮನುಷ್ಯನ ಪ್ರತಿಯೊಂದು ಗುಣವನ್ನ, ಪ್ರತಿಯೊಂದು ಆಯಾಮವನ್ನ ಕೃಷ್ಣನಲ್ಲಿ ನೋಡಬಹುದು. ಪರಿಪೂರ್ಣ ಅವತಾರ ಅಂತ ವಿಷ್ಣುವಿನ ಪರಿಪೂರ್ಣ ಎಂಟನೇ ಅವತಾರ ಅಂದ್ರೆ ಶ್ರೀಕೃಷ್ಣ. ಆ ಶ್ರೀಕೃಷ್ಣನ ಎಂಟನೇ ಅವತಾರದಲ್ಲಿ ಈ ಮಾನವನಲ್ಲಿರ್ತಕ್ಕಂಥ ಪರಿಪೂರ್ಣ ಒಂದು ಅವತಾರವನ್ನ ಎತ್ತುವ ಮೂಲಕ ನಾವು ಇವತ್ತು ನಮ್ಮ ಮನುಕುಲದಲ್ಲಿ ಇರ್ತಕ್ಕಂಥ ಎಲ್ಲ ಆಯಾಮಗಳಲ್ಲೂ ಕೂಡ ನೋಡಿದ್ರು ಕೂಡ ಕೃಷ್ಣನನ್ನ ಅರ್ಥ ಮಾಡ್ಕೋಬಹುದು. ಯಾರ್ಯಾರು ಯಾವ್ಯಾವ ದೃಷ್ಟಿಕೋನದಲ್ಲಿ ಕೃಷ್ಣನನ್ನ ಪೂಜಿಸ್ತಾರೋ ನಮಿಸ್ತಾರೋ ಅವ್ರಿಗೆ ಆಯಾ ಆಯಾಮದಲ್ಲಿ ಕೃಷ್ಣನ ಒಂದು ಪರಿಚಯ ಆಗ್ತದೆ. ಕೃಷ್ಣನ ಒಂದು ಆಶೀರ್ವಾದ ಕೂಡ ಸಿಗ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಹಾಗಾಗಿ ಅಂತ ಒಬ್ಬ ಶ್ರೀಕೃಷ್ಣನ ಜಗದ್ಗುರುವಿನ ಸ್ಮರಣೆಯನ್ನ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಹೊಸಕೋಟೆ ತಾಲೂಕಿನ ಯಾದವ ಬಂಧುಗಳ ಒಂದು ಸಮಕ್ಷಮದಲ್ಲಿ ಸರ್ಕಾರಿ ಕಾರ್ಯಕ್ರಮ ನಮ್ಮ ಶಾಸಕರ ನೇತೃತ್ವದಲ್ಲೂ ಕೂಡ ಇಲ್ಲಿ ನಡೆಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಮ್ಗೆಲ್ರಿಗೂ ಆ ಕೃಷ್ಣ ಒಳ್ಳೆಯದನ್ನ ಮಾಡಲಿ. ಏನು ಆ ಗೀತೆಯನ್ನ ಅರ್ಜುನನಿಗೆ ಬೋಧನೆ ಮಾಡುವ ಮೂಲಕ ಇಡೀ ಮನುಕುಲ ಸಮಾಜಕ್ಕೆ ಒಂದು ಆದರ್ಶಗಳನ್ನ, ತತ್ವಗಳನ್ನ, ಜೀವನ ಕ್ರಮವನ್ನ ತಿಳಿಸ್ಕೊಟ್ಟಿರ್ತಕ್ಕಂಥ ಕೃಷ್ಣನ್ಗೆ ಎಲ್ರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ. ಎಲ್ಲರ ಜೀವನದಲ್ಲೂ ಕೂಡ ಆಯುರಾರೋಗ್ಯವನ್ನ ಕೊಟ್ಟು, ಸಕಲ ಸಂಪತ್ತುಗಳನ್ನ ಕೊಟ್ಟು, ಎಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬದುಕ್ತಕ್ಕಂಥದ್ದಕ್ಕೆ ಅವಕಾಶವನ್ನ ತನ್ಮೂಲಕ ಕಲ್ಪಿಸ್ಲಿ ಅಂತೇಳಿ ನಾನಾದ್ರೂ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ನನಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಗೆ ವಂದಿಸ್ತಾ ನನ್ನ ಮಾತನ್ನ ವಿರಾಮ.
ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣನನ್ನ ನಾವು ಜಗದ್ಗುರು ಅಂತ ಕೂಡ ಕರೀತೀವಿ. ವಸುದೈವ ಸುತಂ ದೈವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಕೃಷ್ಣ ಸರ್ವಧರ್ಮರಿಗೂ ಸರ್ವ ಸರ್ವ ಜಾತಿಗೂ ಎಲ್ಲಕ್ಕೂ ಸೇರೋ ಪರಮಾತ್ಮ ಅಂತ ಪೂಜಿಸ್ತೀವಿ. ಕೃಷ್ಣನ ಜನ್ಮವನ್ನ ನಾವು ನೋಡ್ತಾ ಹೋದ್ರೆ ಆತನ ಜನ್ಮಕ್ಕೆ ಕಂಟಕವನ್ನು ತಂದು ತನ್ನ ಸ್ವಂತ ಸೋದರ ಮಾವನೇ ಜನ್ಮವನ್ನು ಜನ್ಮ ಆತನ ಜನ್ಮ ತಾಳದಂತೆ ನೋಡಿಕೊಂಡ್ರು ಕೂಡ ಪರಮಾತ್ಮನ ಜನ್ಮ ತಾಳಲಿಕ್ಕೆ ತಳಿಲಿಕ್ಕೆ ಯಾರ ಕೈಲೂ ಸಾಧ್ಯ ಆಗಲಿಲ್ಲ. ಹಾಗೆ ಅವರ ಬೆಳವಣಿಗೆ ಕೂಡ ತಡಿಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟರು, ಸಾಧ್ಯ ಆಗಲಿಲ್ಲ. ಅವರು ಒಬ್ಬ ಹೋರಾಟಗಾರರು ಹೌದು, ರಾಜಕೀಯ ನಿಪುಣನು ಹೌದು, ಸಂಗೀತಜ್ಞನು ಹೌದು, ಪ್ರೀತಿಯನ್ನ ಜಗತ್ತಿಗೆ ನೀಡಿದಂತಹ ಏಕೈಕ ಗುರು ಅಂದ್ರೆ ಅದು ಶ್ರೀಕೃಷ್ಣ ಪರಮಾತ್ಮ. ಅಂತ ಪರಮಾತ್ಮನ ಜನ್ಮದಿನವನ್ನು ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ನಾನು ನೋಡಿದಂಥ ಹಲವಾರು ಊರುಗಳಲ್ಲಿ, ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದೇನೆ. ಅಲ್ಲಿ ಯಾವ ರೀತಿ ಆ, ತಾರತಮ್ಯ ಇರುತ್ತೋ ಗೊತ್ತಿಲ್ಲ. ನಾನು ಈ ಕ್ಷೇತ್ರಕ್ಕೆ ಬಂದ ಮೇಲಿಂದ ಸರ್ವರನ್ನು ನಾನು ಶ್ರೀ ಶ್ರೀಕೃಷ್ಣನ ನಮ್ಮ ಶಾಸಕರಲ್ಲಿ ನೋಡ್ತಾ ಇದ್ದೇನೆ. ಎಲ್ಲ ಜಾತಿ ಧರ್ಮದವರನ್ನು ತನ್ನವರಂತೆ ಭಾವಿಸ್ತಾ ಪ್ರತಿಯೊಂದು ಹಳ್ಳಿಗಳಲ್ಲಾಗಿರ್ಬೋದು, ನಗರದಲ್ಲಾಗಿರ್ಬೋದು, ಎಲ್ಲರ ಸರ್ವತೋಮುಖ ಬೆಳವಣಿಗೆಯನ್ನ ಮಾಡ್ತಾ ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗುವಂತಹ ಮನೋಭಾವನ ಅವರಲ್ಲಿ ನಾನು ಕಂಡಿದ್ದೇನೆ. ನಾಯಕತ್ವದ ಗುಣ ಆಗಿರ್ಬೋದು, ರಾಜಕೀಯ ಗುಣ ಇರ್ಬೋದು, ಅವರಿಗೆ ಎಲ್ಲ ಗುಣವನ್ನು ಆ ಶ್ರೀಕೃಷ್ಣ ಪರಮಾತ್ಮ ದಯಪಾಲಿಸಿದ್ದಾನೆ. ಅದು ಹಾಗೆ ಮುಂದೆ ಹೋಗಲಿ, ಆದಷ್ಟು ಬೇಗ ನಮ್ಮ ಶಾಸಕರು ಮಂತ್ರಿಗಳಾಗಲಿ ಅಂತ ಬಯಸ್ತೇನೆ.